ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನು ಎಷ್ಟು ಜನ ನೋಡ್ತಾ ಇದ್ದೀರಾ ಗೊತ್ತಿಲ್ಲ, ಆದರೆ ನೋಡೋವಂಥವ್ರಿಗೆಲ್ಲ ನಾನೀಗ ಹೇಳ್ತಾ ಇರುವಂತಹ ವಿಷಯ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಆದರೆ ನೋಡದೇ ಇರೋವಂಥವ್ರಿಗೆ ಗೊತ್ತಿರೋದಿಲ್ಲ. ಆದರೆ ನಾನು ಹೇಳುವಂಥ ವಿಷಯ ಮಾತ್ರ ನೀಟಾಗಿ ಅರ್ಥ ಆಗುತ್ತೆ. ಏನು ಹೇಳ್ತಾ ಇದ್ದೀನಿ, ಏನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ನಲ್ಲಿ ನಿನ್ನೆ ನಡೆದಂಥ ಒಂದು ಘಟನೆ ಬಗ್ಗೆ ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಈ ಜಂಟಿಗಳ ತಂಡದಲ್ಲಿರ್ತುವಂಥ ಸತೀಶ್ ಮತ್ತು ಚಂದ್ರಪ್ರಭಾ ಅವರು ಜೊತೆಯಾಗಿ ಬಿಗ್ ಬಾಸ್ ತಂಡದಲ್ಲಿ ಆಟವನ್ನು ಆಡ್ತಿದ್ದಾರೆ. ನಿನ್ನೆ ಘಟನೆಯಲ್ಲಿ ಸತೀಶ್ ಅವರು ಸ್ನಾನಕ್ಕೆ ಹೋಗಿರ್ತಾರೆ, ಅವ್ರು ಬರೋದು ಲೇಟ್ ಆಗುತ್ತೆ. ಚಂದ್ರಪ್ರಭಾ ಅವರು ನೀರು ಕುಡಿಯೋದಕ್ಕೆ ಅಂತ ಹೋಗ್ತಾರೆ. ಆದರೆ ಅವರು ಕೈಗಿದ್ದಂಥ ಬೇಡಿಯನ್ನು, ದಾರವನ್ನು ಬಿಚ್ಚಿಟ್ಟು ಹೋಗಿರ್ತಾರೆ. ಆವಾಗ ಸುದಿ ಅವರು ಬಂದು ಅದನ್ನು ತೆಗಿಬಾರ್ದು ಅಂತ ಕೇಳ್ತಾರೆ. ಆ ಸಮಯದಲ್ಲಿ ಅವರು ಹೋಗಿದ್ದಾರೆ, ತುಂಬ ಹೊತ್ತಾಯಿತು, ಲೇಟ್ ಆಯಿತು, ಬರಲಿಲ್ಲ, ನಾನು ನೀರು ಕುಡಿಬೇಕಾಗಿತ್ತು, ಬಂದೆ ನೀರನ್ನು ಕುಡಿಬಾರ್ದು ಅಂತೆಲ್ಲ ಕೇಳ್ತಾರೆ. ಆ ಸಮಯದಲ್ಲಿ ರೊಚ್ಚಿ ಗೆದ್ದು ಕೈಯಲ್ಲಿದ್ದಂಥ ಗ್ಲಾಸನ್ನು, ಒಂದು ಪ್ರಾಪರ್ಟಿಯನ್ನು ಒಡೆದಾಕ್ತಾರೆ. ಆದರೆ ಅದು ಎಷ್ಟೇ ಬೆಲೆ ಬಾಳೋ ಪ್ರಾಪರ್ಟಿ ಆಗಿರಲಿ, ಆ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ವಸ್ತುವನ್ನು ಹಾನಿ ಮಾಡದಂತೆ ನೋಡ್ಕೋಬೇಕಾಗಿರುವಂಥದ್ದು ಸ್ಪರ್ಧಿಗಳ ಕರ್ತವ್ಯ. ಆದರೆ ಇವರು ಏಕಾಏಕಿ ಅದನ್ನು ಹೊಡೆದಾಕ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಕ್ಕೆ ಒಂದಷ್ಟು ಮಾತುಕತೆಗಳಾಗುತ್ತೆ. ಅದರಾದ ಮೇಲೆ ನಂತರ ಸತೀಶ್ ಅವರು ಬಿಗ್ ಬಾಸ್ ಮನೆ ಮನೆಯಲ್ಲಿ ಸ್ನಾನದ ಮನೆಯಿಂದ ಹೊರಗಡೆ ಬರ್ತಾರೆ. ಅವಾಗ ಅವ್ರ ಮೇಲೆ ಕೂಡ ಕೆಲವೊಂದಷ್ಟು ಮಾತುಗಳಾಗುತ್ತೆ. ಅಲ್ಲಿ ತುಂಬ ಅಂದರೆ ಏನು ಕೈ ಮಿಲ ಮಿಲಾಯಿಸ್ತಾರೇನೋ ಅನ್ನೋಂಥ ಹಂತಕ್ಕೂ ಕೂಡ ಹೋಗುತ್ತೆ. ಆದರೆ ಇದೆಲ್ಲ ಆದ ನಂತರದಲ್ಲಿ ಧ್ರುವಂತ್ ಅವರು ಏನು ಮಾಡ್ತಾರೆ, ಅಲ್ಲಿ ಬಿದ್ದಿರುವಂಥ ಗ್ಲಾಸಿನ ಚೂರುಗಳನ್ನು ನಾನು ಕ್ಲೀನ್ ಮಾಡ್ತೀನಿ, ಯಾರಿಗಾದ್ರೂ ಕಾಲಿಗೆ ಚುಚ್ಕೊಂಡ್ರೆ ಕಷ್ಟ ಅಂದ್ಕೊಂಡು ಏನು ಮಾಡ್ತಾರೆ, ಅವರು ಕ್ಲೀನ್ ಮಾಡಲಿಕ್ಕೆ ಅಂತ ಬರ್ತಾರೆ. ಇದು ಮಾನವೀಯತೆಯ ಮತ್ತೊಂದು ಲಕ್ಷಣ, ಮತ್ತೊಂದು ಗುಣ, ಮತ್ತೊಂದು ರೂಪ. ಸೊ ಇನ್ನೂ ಏನು ಹೇಳಿದ್ರು ಸಾಲದಿಲ್ಲ. ಆದರೆ ಅಶ್ವಿನಿ ಅವರು ಅದನ್ನು ನಿನ್ನೆ ಯಾವುದೇ ಕಾರಣಕ್ಕೂ ಕ್ಲೀನ್ ಮಾಡಬಾರ್ದು ಅಂತ ತಡೀತಾರೆ. ಸ್ನೇಹಿತರೆ, ಇಲ್ಲಿ ಆಟ ಆಡೋಕ್ಕೆ ಹೋಗಿರೋಂಥದ್ದು ಸತ್ಯ, ಆಟ ಆಡ್ತಿದ್ದಾರೆ ನಿಜ. ಆದರೆ ಮಾನವೀಯತೆ ಅನ್ನೋದು ತುಂಬಾ ಮುಖ್ಯ. ಯಾವುದೇ ಸಮಯ ಸಂದರ್ಭ ಆಗಿರಲಿ, ಯಾವುದೇ ಶತ್ರುಗಳೇ ಆಗಿರಲಿ, ಶತ್ರುಗಳ ಮೇಲೆ ಎಷ್ಟೇ ದ್ವೇಷ ಸಾಧಿಸ್ತಿದ್ರು ಕೂಡ ಪ್ರಾಣ ಹೋಗುವಂಥ ಪರಿಸ್ಥಿತಿ ಇದೆ, ಏನೋ ತುಂಬ ಕಷ್ಟದಲ್ಲಿದ್ದಾರೆ ಅಂತಂದಾಗ ಮಾನವೀಯತೆನ ಯಾವುದೇ ಕಾರಣಕ್ಕೂ ಕೂಡ ಯಾರೂ ಮರಿಬಾರ್ದು. ಅಲ್ಲಿ ಅರಸ ಅರಸಿ ಎನ್ನುವಂಥ ಒಂದು ತಂಡವನ್ನಾಗಿ ಮಾಡಿದ್ದಾರೆ. ಈ ಒಂಟಿಗಳನ್ನು ಅರಸ ಅರಸಿ ಅಂತ ಮಾಡಿದ್ದಾರೆ. ಅವರು ಆ ಒಂದು ದರ್ಪದಲ್ಲಿದ್ದಾರೆ. ರಾಕ್ಷಸ ಅಂತ ಕೊಟ್ಟಾಗ ರಾಕ್ಷಸ ದರ್ಪ ತೋರಿಸ್ಬೇಕೇ ಹೊರತು ಅರಸ ಅರಸಿ ಅನ್ನೋರು ದರ್ಪ ತೋರಿಸೋದಲ್ಲ, ಪ್ರಜೆಗಳನ್ನು ತುಂಬ ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ರೀತಿಯಲ್ಲಿ ಒಳ್ಳೆ ಮಾತುಕತೆಯಲ್ಲಿ ತಮ್ಮ ದಾರಿಗೆ ತಂದ್ಕೋಬೇಕಾಗಿರುವಂಥದ್ದು ಅವ್ರ ಕರ್ತವ್ಯ. ಆದರೆ ಅವರು ದೌರ್ಜನ್ಯದ ರೀತಿ ನಡ್ಕೋತಾರೆ. ಇದು ಯಾವ ಸೀಮೆಯ ಅರಸ ಅರಸಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಅಲ್ಲಿ ರಾಕ್ಷಸ ಎಲ್ಲರ ಮೇಲೂ ದಬ್ಬಾಳಿಕೆ ಮಾಡಬೇಕು, ಕಾಟ ಕೊಡಬೇಕು ಹಾಗಂತ ಬಿಗ್ ಬಾಸ್ ಕೂಡ ಹೇಳಿದ್ದಾರೆ. ಯಾವ ರೀತಿ ಬೇಕಾದ್ರೂ ತೊಂದರೆ ಮಾಡ್ಬೋದು, ಅದಕ್ಕೆ ರಾಕ್ಷಸನ ಸ್ವಭಾವನೆ ಅದು ಅಂದಮೇಲೆ ಅವನಿಗೆ ರಾಕ್ಷಸ ಅಂತ ಕೊಟ್ಟ ಮೇಲೆ ಆ ರಾಕ್ಷಸ ಏನು ಬೇಕಾದರೂ ಮಾಡ್ತಾನೆ ಅಂತ ಒಂದು ಪಾತ್ರ ಸುದಿ ಅವರಿಗೆ ಸಿಕ್ಕಿದೆ. ಅವರು ದಬ್ಬಾಳಿಕೆ ಮಾಡೋದ್ರ ಬದಲು ಎಲ್ಲರನ್ನೂ ಕೂಡ ತನ್ನ ಕಡೆ ಸೆಳ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇನ್ನೂ ಸ್ವಲ್ಪ ಅವರು ಜೋರು ಮಾಡ್ಬೋದಾಗಿತ್ತು, ಆದರೆ ಇದ್ದಿದ್ರಲ್ಲಿ ಪರವಾಗಿಲ್ಲ. ಯಾಕೆಂದರೆ ಅವರಲ್ಲಿ ಒಳಗಡೆ ಇರುವಂತಹ ಮನುಷ್ಯತ್ವ ಗುಣ ಅದಕ್ಕೆ ಅವಕಾಶ ಮಾಡಿಕೊಟ್ಟಿರಲ್ಲ, ಸಾಧ್ಯವಾದಷ್ಟು ಮಟ್ಟಿಗೆ ಆಡ್ತಿದ್ದಾರೆ. ಇವರು ಅರಸ ಅರಸಿ ಅಂತ ಅಂದ್ಕೊಂಡು ತಾನು ರಾಜಮಾತೆ ಅನ್ನೋ ಒಂದು ಗುಂಗಿನಲ್ಲಿದ್ದಾರೆ. ರಾಜಮಾತೆ ಕರ್ತವ್ಯ ಏನು? ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು, ವಿನಯದಿಂದ ಕಾಣಬೇಕು. ಆದರೆ ಈ ರಾಜಮಾತೆ ಏನು ಮಾಡ್ತಿದ್ದಾರೆ ಅಂದರೆ ಎಲ್ಲರ ಮೇಲೂ ಜೋರು ಮಾಡ್ತಿದ್ದಾರೆ. ಸ್ನೇಹಿತರೆ, ನಿಮಗೆ ನೆನಪಿರಲಿ, ನಾನಿಲ್ಲಿ ಮಾತಾಡ್ತಾ ಇರೋದು ಬಿಗ್ ಬಾಸ್ನಲ್ಲಿರುವಂತಹ ಕಂಟೆಸ್ಟ್ಗಳ ಆ ಪಾತ್ರಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾವುದೇ ವೈಯಕ್ತಿಕವಾಗಿ ಮಾತಾಡ್ತಾ ಇಲ್ಲ. ಆ ಪಾತ್ರಗಳು ಏನು ಮಾಡ್ತಿದ್ದಾವೆ, ಆ ಪಾತ್ರಗಳು ಏನು ಮಾಡಬೇಕಿತ್ತು, ಯಾವ ರೀತಿ ಇರಬೇಕಾಗಿತ್ತು ಅಂತ ನನಗನ್ಸಿದೆಯೋ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಮಾತಾಡ್ತಾ ಇದ್ದೀನಿ. ಅಲ್ಲಿ ಆಟ ಆಡೋಕ್ಕೆ ಹೋಗಿದ್ದಾರೆ, ಯಾರಿಗೋ ಒಬ್ರಿಗೆ ಈಗ ಒಂಟಿಗಳು ಜಂಟಿಗಳು ಅಂತ ಸಪ್ರೇಟ್ ಮಾಡಿದಾಗ ಜಂಟಿಗಳಲ್ಲಿ ಯಾರಿಗೋ ಒಬ್ರಿಗೆ ಏನೋ ಕೆಳಗಡೆ ಬಿದ್ದೋದ್ರು ಏಟಾಯಿತು ಅಂತ ಅಂದಾಗ ಒಂಟಿ ಆಗಲಿ ಜಂಟಿ ಆಗಲಿ ಎಲ್ಲರೂ ಒಟ್ಟಾಗಿ ಸೇರಿ ಅವ್ರಿಗೆ ಶುಶ್ರೂಷೆ ಮಾಡಬೇಕು. ಅಂದರೆ ಅವ್ರಿಗೆ ಒಂದು ಬೇಸಿಕ್ ಟ್ರೀಟ್ಮೆಂಟ್ ಏನಿರುತ್ತೆ ಅದನ್ನು ಮಾಡಬೇಕು, ನೋಡಬೇಕು. ಆದರೆ ಅಶ್ವಿನಿ ಅವರ ನಡವಳಿಕೆ ಯಾವ ರೀತಿ ಇದೆ ಅಂದರೆ, ಅವ್ರು ಬಿದ್ದಿರೋದು ಜಂಟಿಗಳು, ನಮಗಲ್ವಲ್ಲ, ನಮ್ಮ ಕಡೆಯಲ್ಲಿ ಯಾರು ಬಿದ್ದಿಲ್ವಲ್ಲ, ಏನಾರ ಮಾಡ್ಕೊಳ್ಳಿ, ನಾವ್ಯಾಕೆ ನೋಡ್ಕೋಬೇಕು, ಜಂಟಿ ಟೀಮಲ್ಲಿರೋರು ಯಾರು ಬೇಕಾದ್ರೂ ನೋಡ್ಕೋತಾರೆ, ನಮಗೊತ್ತಿಗೂ ಸಂಬಂಧ ಇಲ್ಲ ಅಂತ ಮಾನವೀಯತೆನ ಮರೆಯೋ ರೀತಿ ನಡ್ಕೋತಿದ್ದಾರೆ. ಇದುವರೆಗೂ ಆ ಥರ ಆಗಿಲ್ಲ. ಆದರೆ ನಿನ್ನೆ ಆದಂಥ ಘಟನೆ ಏನಿದೆ, ಯಾರಿಗಾರು ಕಾಲಿಗೆ ಚುಚ್ಕೊಂಡ್ರೆ ಆ ಗ್ಲಾಸ್ ಪೀಸು ಬೈ ಚಾನ್ಸ್ ಯಾರಿಗಾರು ಅಲ್ಲಿ ಗ್ಲಾಸ್ ಹೊಡೆದಿರೋದು ಗೊತ್ತಿಲ್ಲದೆ ಬೈ ಮಿಸ್ಟೇಕ್ ಕಾಲಿಟ್ಟರೆ, ಕಾಲಿಗೆ ಚುಚ್ಚಿಕೊಂಡ್ರೆ ಎಷ್ಟು ದೊಡ್ಡ ಅನಾಹುತ ಆಗುತ್ತೆ. ಇಷ್ಟು ಒಂದು ಸಣ್ಣ ಯೋಚನೆ ಯಾಕೆ ಅಶ್ವಿನಿ ಅವ್ರ ತಲೆಗೆ ಬರಲಿಲ್ಲ? ಮಾನವೀಯತೆನ ಮರ್ತಿರೋ ಥರ ಏನಕ್ಕೆ ಆ ರೀತಿ ನಡ್ಕೊಂಡ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದು ರಾಜಮಾತೆ ಕರ್ತವ್ಯನ? ಮೊದಲು ಅವ್ರು ಹೇಳಬೇಕು, ಇಲ್ಲ ಅವರೇ ಕ್ಲೀನ್ ಮಾಡಿದ್ರು ತಪ್ಪಿಲ್ಲ, ಅವ್ರು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ, ಒಳ್ಳೆಯ ಹೆಸರು ಸಿಗುತ್ತೆ ಆ ರೀತಿ ಮಾಡಿದ್ರೆ. ಅಥವಾ ಅಲ್ಲಿರೋರ್ಗೆ ಯಾರಿಗಾದ್ರೂ ಹೇಳ್ಬಿಟ್ಟು ಏ ಯಾರಾದರೂ ಬನ್ರಪ್ಪ, ಮೊದಲು ಗ್ಲಾಸ್ ಪೀಸ್ನ ಕ್ಲೀನ್ ಮಾಡಿ, ಅಲ್ಲಿರೋ ಚೂರುಗಳನ್ನ ಕ್ಲೀನ್ ಮಾಡಿ, ನಂತರ ನಾವು ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ಯಾರ್ದು ಸರಿ ತಪ್ಪು ಅಂತ ಡಿಸ್ಕಸ್ ಮಾಡೋಣ, ಮೊದಲು ಗ್ಲಾಸನ್ನು ಕ್ಲೀನ್ ಮಾಡಿ ಅಂತ ಹೇಳಬೇಕಾಗಿತ್ತು. ಆದರೆ ಅವರು ಈ ಮಾಡೋದಿಲ್ಲ. ಅದರಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಮಾನವೀಯತೆ ತುಂಬಿರುವಂತಹ ಧ್ರುವಂತ್ ತಾನೇ ಕ್ಲೀನ್ ಮಾಡ್ತೀನಿ, ಕಿಚನ್ ಮನೆ ಅವ್ರದ್ದು ಇವ್ರದ್ದು ಅನ್ನೋದು ಈ ಸಂದರ್ಭಕ್ಕೆ ಬೇಡ, ನಾನು ಮೊದಲು ಅದನ್ನು ಕ್ಲೀನ್ ಮಾಡ್ತೀನಿ, ನೆಕ್ಸ್ಟು ಮುಂದೆ ಯಾರು ಮಾಡಬೇಕು ಏನು ಬಿಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ ಅಂದ್ಕೊಂಡು ಅವರು ವ್ಯಾಲೆಂಟ್ರಿಯಾಗಿ ಕ್ಲೀನ್ ಮಾಡೋಕ್ಕೆ ಹೋಗ್ತಿರ್ತಾರೆ. ಆದರೂ ಕೂಡ ಇವರು ಧ್ರುವಂತ್ ಅವರನ್ನು ಅಶ್ವಿನಿಯವರು ತಡೆದು ನಿಲ್ಲಿಸ್ತಾರೆ. ಕ್ಲೀನ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇದು ಮಾನವೀಯತೆ ಅಂತ ಅನಿಸ್ಕೊಳ್ಳೋದಿಲ್ಲ. ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ, ಅಲ್ಲಿ ಗೆಲ್ಲಬೇಕು ಅಂತ ಆಟ ಆಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಈ ಮಾನವೀಯತೆ ಇಲ್ಲದೆ ಇರೋ ರೀತಿನಲ್ಲಿ ಆಟ ಆಡೋವಂಥದ್ದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ನನ್ನ ವೈಯಕ್ತಿಕವಾಗಿ ಇದು ಯಾವುದೇ ಕಾರಣಕ್ಕೂ ಸರಿಯಲ್ಲ ಅಂತ ಅನಿಸುತ್ತೆ. ಹೊರಗಿನ ಪ್ರಪಂಚದಲ್ಲಿ ನಾವು ಏನೇನೋ ಆಗಿರ್ತೀವಿ, ಏನೇನೋ ಮಾಡ್ತಿರ್ತೀವಿ, ಕೆಲವೊಂದು ಒಳ್ಳೆ ಕೆಲಸ ಕೆಟ್ಟ ಕೆಲಸ ಎಲ್ಲನೂ ಮಾಡಿರ್ತೀವಿ. ಕೆಲವರು ನಮ್ಮನ್ನು ಒಳ್ಳೆಯವರು ಅಂತಾರೆ, ಕೆಲವರು ನಮ್ಮನ್ನು ಕೆಟ್ಟವರು ಅಂತಾರೆ. ಆದರೆ ಕೆಲವೊಂದು ಜಾಗಗಳಿಗೆ ನಮ್ಮನ್ನು ಕಳಿಸಿದಾಗ, ಸೆಲೆಕ್ಟ್ ಮಾಡಿದಾಗ ಅಲ್ಲಿ ನಾವು ಎಲ್ಲ ಥರದ ಜನಗಳ ಜೊತೆಗೂ ಕೂಡ ಬೆರೆತು ಬದುಕಬೇಕಾಗತ್ತೆ. ನಮ್ಮಲ್ಲಿ ಒಳ್ಳೆತನ ಕೆಟ್ಟತನ ಪ್ರತಿಯೊಂದು ಇರುತ್ತೆ. ಕೆಲವೊಮ್ಮೆ ಒಳ್ಳೆಯವರಾಗಿ ನಾಟಕ ಆಡ್ತೀವಿ, ಕೆಲವೊಮ್ಮೆ ಕೆಟ್ಟವರಾಗಿ ನಾಟಕ ಕೂಡ ಆಡೋ ಪರಿಸ್ಥಿತಿಗಳು ಬಂದಿರ್ತವೆ. ಆದರೆ ಈ ನನಗೆ ಗಮನಕ್ಕೆ ಬಂದಿದ್ದು ಏನಂತಂದರೆ, ಆ ಗ್ಲಾಸ್ ಪೀಸನ್ನು ಯಾರಿಗೂ ಕ್ಲೀನ್ ಮಾಡೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅಂದರೆ ಸುಮ್ಮನೆ ಇರಬೇಕು. ನಾನು ಮಾಡೋಕ್ಕಾಗಲ್ಲ, ನಾನು ಮಾಡಲ್ಲ, ನಾನು ಸೋಂಬೇರಿ, ನನಗಿಷ್ಟ ಇಲ್ಲ, ಯಾರು ಏನಾರ ಹಾಳಾಗೋಗ್ಲಿ ಅಂತ ಸುಮ್ಮನೆ ಇರಬೇಕು. ಆದರೆ ಆ ಸದಸ್ಯರಲ್ಲಿ ಒಬ್ಬ ವ್ಯಕ್ತಿ ಕ್ಲೀನ್ ಮಾಡೋಕೆ ಹೋದಾಗ ಅಲ್ಲೂ ಕೂಡ ಇವರು ಸ್ವಾರ್ಥವನ್ನು, ಅಶ್ವಿನಿ ಅವರು ಸ್ವಾರ್ಥವನ್ನು ತೋರಿಸ್ತಾರೆ. ನಾವು ರಾಜರು, ನಾನು ರಾಜ ಮಾತು, ನಾವ್ಯಾಕೆ ಕ್ಲೀನ್ ಮಾಡಬೇಕು, ಯಾರು ಏನಾರ ಚುಚ್ಕೊಳ್ಳಿ, ಯಾರಿಗೆ ಏನಾದರೂ ಆಗಲಿ ಸಾಯಲಿ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾರೆ. ಈ ರೀತಿಯ ಒಂದು ನಡವಳಿಕೆ ಆ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಅರ್ಹತೆ ಇದೆಯಾ ಇಲ್ವಾ ಅದನ್ನು ನೀವು ಡಿಸೈಡ್ ಮಾಡಿ. ನನ್ನ ಪ್ರಕಾರ ಅಂತೂ ಆ ಥರದ ಒಂದು ಮೆಂಟಾಲಿಟಿಯಿಂದ ಹೊರಗಡೆ ಬಂದು ಆಟ ಆಡೋದು ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಎಂಟರ್ಟೈನ್ಮೆಂಟ್ ಬೇಕು, ಎಲ್ಲರೂ ಶೋ ನೋಡ್ತಿರ್ತಾರೆ, ಬರೀ ಕಿತ್ತಾಡೋದನ್ನೇ ನೋಡಲ್ಲ, ಎಲ್ಲ ರೀತಿ ಕೂಡ ಎಂಟರ್ಟೈನ್ಮೆಂಟು ಬೇಕಾಗುತ್ತೆ. ಆದರೆ ಮಾನವೀಯತೆ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ಆ ಒಂದು ಮಾನವೀಯತೆಯನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಸೊ ಇನ್ಮೇಲಾದರೂ ಎಚ್ಚೆತ್ಕೊಂಡು ಮನುಷ್ಯರಾಗಿ ನಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅವರೇನೋ ಕೋಪದಲ್ಲಿ ಹೊಡೆದಾಕ್ತಾರೆ, ಅಲ್ಲಿ ಬಿದ್ದಿದೆ, ಅದನ್ನು ಕ್ಲೀನ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ರಾಜಮಾತೆ ಅಂದಮೇಲೆ ಎಲ್ಲರೂ ನನ್ನ ಕುಟುಂಬದವರು, ನನ್ನ ಸದಸ್ಯರು. ಸೊ ನಾನು ಎಲ್ಲರನ್ನೂ ಸೇವ್ ಮಾಡಬೇಕಂದಾಗ ಅಲ್ಲಿ ಬಿದ್ದಿರೋಂಥ ಗ್ಲಾಸ್ ಯಾರಿಗೆ ಬೇಕಾದ್ರೂ ಚುಚ್ಕೋಬಹುದು. ಆದಷ್ಟು ಬೇಗ ಅದನ್ನು ತೆರವುಗೊಳಿಸ್ಬೇಕು, ಅದಕ್ಕೊಂದು ದಾರಿನ ಕಂಡುಹಿಡಿಬೇಕು ಅಂತ ಆಲೋಚನೆ ಮಾಡಬೇಕೇ ಹೊರತು ಯಾವುದೇ ಒಬ್ಬ ವ್ಯಕ್ತಿ ಯಾರ ಕೈಲಿ ಹೇಳಿಸ್ಕೊಳ್ಳೋದಿಲ್ಲ ಅದನ್ನು ಕ್ಲೀನ್ ಮಾಡೋಕ್ಕೆ ಅಂತ ಬಂದಾಗ ತಡೆದು ನಿಲ್ಲಿಸೋದಿದೆಯಲ್ಲ, ಇದು ರಾಜಮಾತೆಗೆ ಗೌರವ ಅಂತ ಅನ್ಸೋದಿಲ್ಲ. ಅವ್ರಿಗೆ ಸಲ್ತಕ್ಕಂಥ ಮರ್ಯಾದೆಗೆ ಈ ಕೆಲಸ ಸರಿ ಅಲ್ಲ ಅನ್ನೋದು ನನ್ನ ವೈಯಕ್ತಿಕ ಭಾವನೆ. ಸ್ನೇಹಿತರೆ, ನಿಮಗೆ ಏನು ಅನಿಸುತ್ತೆ ಈ ಒಂದು ಘಟನೆನ ನೋಡಿರ್ತೀರ, ಇದನ್ನು ನೋಡಿದಾಗ ನಿಮಗೆ ಏನು ಅನಿಸುತ್ತೆ? ಅಲ್ಲಿ ದಾರಿನಲ್ಲಿ ಹೋಗಬೇಕಾದ್ರೆ ಒಂದು ಮುಳ್ಳು ಏನೋ ಒಂದು ಇದೆ ಅಂತಂದಾಗ ಆ ಒಂದು ಕುಟುಂಬದ ಸದಸ್ಯ ಆಗಲಿ, ಕುಟುಂಬದ ಯಜಮಾನ ಆಗಲಿ, ತನ್ನ ಮನೆ ಅಂದರೆ ಮನೆಗೆ ಸಂಬಂಧಪಟ್ಟಂಗೆ ಅಂದರೆ ಈ ರೀತಿ ಅನ್ಸ್ಕೊಳ್ಳುತ್ತೆ, ಊರಿಗೆ ಸಂಬಂಧಪಟ್ಟಂಗೆ ಅಂದಾಗ ಇನ್ನೊಂದು ಥರ ಅನ್ಸ್ಕೊಳ್ಳುತ್ತೆ, ರಾಜ್ಯಕ್ಕೆ ದೇಶಕ್ಕೆ ಎಲ್ಲದಕ್ಕೂ ಅನ್ವಯಿಸುತ್ತೆ. ಎಲ್ಲರೂ ಜವಾಬ್ದಾರಿ ಹೊತ್ತಂಥ ವ್ಯಕ್ತಿ ಏನು ಮಾಡ್ತಾನೆ, ತನ್ನ ಸದಸ್ಯರಿಗೆ ಅದರಿಂದ ತೊಂದರೆ ಆಗುತ್ತೆ ಅಂದಾಗ ತಾನೇ ಮುಂದೆ ನಿಂತು ಅದನ್ನು ಸರಿ ಮಾಡ್ತಾನೆ, ಅಥವಾ ಯಾರನ್ನಾದ್ರೂ ಕರ್ಕೊಂಬಂದು ತಾನು ಮುಂದೆ ನಿಂತು ಸರಿ ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ತಾನು ಹೇಳ್ದೇನೆ ಈ ಬೇರೆ ಯಾವುದೋ ಒಬ್ಬ ವ್ಯಕ್ತಿ ಬಂದು ಅದನ್ನು ಸರಿ ಮಾಡ್ತಾ ಇದ್ದಾಗ ಯಾವುದೇ ಕಾರಣಕ್ಕೂ ಸರಿ ಮಾಡಬೇಡ, ಯಾರಾದರೂ ಏನಾದರೂ ಬಿದ್ದು ಹಾಳಾಗೋಗ್ಲಿ ಅಂತ ಯಾರೂ ಅನ್ನೋದಿಲ್ಲ. ಆದರೆ ನಿನ್ನೆ ಅಶ್ವಿನಿ ಅವರು ನಡ್ಕೊಂಡಂತಹ ನಡವಳಿಕೆ ರೀತಿ ಅದೇ ರೀತಿ ಇತ್ತು. ಇದು ಯಾವುದೇ ಕಾರಣಕ್ಕೂ ನೂರಕ್ಕೆ ನೂರು ಪರ್ಸೆಂಟು ಸರಿಯಲ್ಲ ಅನ್ನೋದು ನನ್ನ ಒಂದು ಭಾವನೆ. ಸ್ನೇಹಿತರೆ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಮಾತಾಡ್ತಾ ಇರುವಂಥದ್ದು ಆ ಒಂದು ಕ್ಯಾರೆಕ್ಟರ್, ಬಿಗ್ ಬಾಸ್ ಮನೇಲಿರುವಂಥ ಕ್ಯಾರೆಕ್ಟರ್ಗಳು ಏನು ನಡ್ಕೊತಿದ್ದಾವೆ ಅದ್ರ ಬಗ್ಗೆ, ಆದರೆ ವೈಯಕ್ತಿಕವಾಗಂತೂ ಖಂಡಿತ ಅಲ್ಲ.